ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಈಗ ಆದಿಗುರು ಶಂಕರರು ರಚನೆ ಮಾಡಿರುವಂತಹ ಶಿವಾನಂದ ಲಹರಿಯ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಕೊಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಆ ಸ್ತೋತ್ರಗಳ ಅರ್ಥನೂ ಹೇಳ್ತಾ ಹೋಗ್ತೀನಿ. ಭಗವತ್ಪಾದಾಚಾರ್ಯರು ಇದನ್ನು ಶ್ರೀಶೈಲದಲ್ಲಿ ರಚನೆ ಮಾಡಿರುವಂಥದ್ದು. ಶ್ರೀಶೈಲದಲ್ಲಿ ಅವರು ತಂಗಿದ್ದಾಗ ಈ ಸಂಸ್ಕೃತದ 100 ಶ್ಲೋಕ ಇದೆ, ಇದು 4 ಸಾಲಿದೆ. ಇದನ್ನು ಭ್ರಮರಾಂಬಿಕಾ ಮಲ್ಲಿಕಾರ್ಜುನರಿಗೆ ಸಮರ್ಪಣೆ ಮಾಡಿದ್ದಾರೆ. ಹೇಗೆ ನಾವು ಶಿವನಲ್ಲಿ ಭಕ್ತಿ ಮಾಡಬೇಕು, ಹೇಗೆ ಅವನ ಕೃಪೆಗೆ ಪಾತ್ರರಾಗಬೇಕು, ಅವನ ಆಶೀರ್ವಾದನ ನಾವು ಹೇಗೆ ಪಡೀಬೇಕು ಅಂತ ಈ ಸ್ತೋತ್ರಗಳಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ನಮ್ಮನ್ನು ಉದ್ದೇಶಿಸೇ ಇದನ್ನು ರಚನೆ ಮಾಡಿರುವಂಥದ್ದು. ನೀವು ಇದರ ಪಠಣ ಪಾರಾಯಣದಿಂದ ಅದರ ಅನುಭವ ಪಡಿತೀರಾ ಅಂತ ನಾನು ಆಶಿಸ್ತೀನಿ. ಅದ್ಭುತವಾಗಿದೆ ಒಂದೊಂದು ಸ್ತೋತ್ರನೂ ನಿಮಗೆ ಆನಂದ ಬಾಷ್ಪ ಸುರಿಯುತ್ತೆ ಇದರ ಪಠಣ ಪಾರಾಯಣದಿಂದ. ಅದರ ಅನುಭವ ನೀವು ಸ್ವತಃ ಪಡಿತೀರಾ ಅಂತ ಆಶಿಸ್ತಾ ಶ್ರೀ ಗುರುಭ್ಯೋ ನಮಃ.